ಎಸ್, ಎರಡು ಸಾವಿರದ ಮೂರರಲ್ಲಿ ಜನವರಿ ಮೂರರಲ್ಲಿ ತೆರೆ ಕಂಡಂತಹ ಜೋಗಿ ಪ್ರೇಮ್ ನಿರ್ದೇಶನದ darshan ಅವರ ನಟನೆಯ ಕರಿಯಾ ಸಿನಿಮಾ ಇವತ್ತು ಬೆಂಗಳೂರಿನ ಪ್ರಸನ್ನ ಥಿಯೇಟರ್ನಲ್ಲಿ ರೀ ರಿಲೀಸ್ ಆಗಿದೆ. ಆ, ಬೆಳಗ್ಗೆ ಏಳುವರೆಯ ಶೋ ಕೂಡ ಹೌಸ್ಫುಲ್ ಆಗಿತ್ತು. ಜೊತೆಗೆ ಈಗ ಸಮಯ ಹತ್ತುವರೆ, ಇದು ಕೂಡ ಹೌಸ್ಫುಲ್ ಆಗಿದೆ. darshan ಅವರ ಅಭಿಮಾನಿಗಳು ಏನೀಗ ಅವರ ಅವರ ನಟನೆಯ ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇದೆಯಲ್ಲ, ಆ ಎಲ್ಲಾ ಸಿನಿಮಾಗಳ ಸಿನಿಮಾಗಳನ್ನ ಅವರ ಅಭಿಮಾನಿಗಳು ತುಂಬಾನೇ ಪ್ರೀತಿಯಿಂದ ಬಂದು ಥಿಯೇಟರ್ ನಲ್ಲಿ ನೋಡಿ ಸಂಭ್ರಮಿಸ್ತಾ ಇದ್ದಾರೆ. ಸೊ ಬೆಳ್ಳಂ ಬೆಳಗ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಸಿನಿಮಾವನ್ನ ನೋಡಿ ಸಂಭ್ರಮಿಸಿ ಹೋಗಿದ್ದಾರೆ. ನೀವು ಗಮನಿಸಬಹುದು, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸ್ ಭದ್ರತೆ ಕೂಡ ಇದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು, ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸೇರುವ ಒಂದು ನಿರೀಕ್ಷೆಯಿಂದ ಆ ಭದ್ರತೆಯನ್ನು ಕೂಡ ಒದಗಿಸಿರುವಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಾ. ಜೊತೆಗೆ darshan ಅವರ ಕರಿಯಾ ಸಿನಿಮಾದ ಆ ಪೋಸ್ಟರ್ಗಳನ್ನು ಕೂಡ ನೀವು ಗಮನಿಸಬಹುದು. ಆ ಅವರು ಯಾರು ನಟಿಸಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಆ ಪೋಸ್ಟರ್ಗಳನ್ನು ಕೂಡ ನೀವು ಗಮನಿಸಬಹುದು. ನಿರ್ಮಾಪಕರ ಹೆಸರುಗಳಾಗಿರ್ಬೋದು, ಬಾಲರಾಜ್ ಆನೇಕಲ್ ಅವರ ನಿರ್ದೇಶನ ಇತ್ತು ಈ ಸಿನಿಮಾಗೆ, ಗುರುಕಿರಣ್ ಅವರ ಸಂಗೀತ ಇತ್ತು. ಎರಡು ಸಾವಿರದ ಮೂರರಲ್ಲಿ ರಿಲೀಸ್ ಆದ ಈ ಸಿನಿಮಾ ಬರೋಬ್ಬರಿ ಏಳ್ನೂರು ದಿನಗಳ ಪ್ರದರ್ಶನವನ್ನ ಅಂದೇ ಕಂಡಿತು. ಸೊ ಇವತ್ತಿಗೂ ಕೂಡ ಕರಿಯಾ ಸಿನಿಮಾದ ಹಾಡುಗಳಾಗಿರ್ಬಹುದು ಅಥವಾ ಡೈಲಾಗ್ಗಳಾಗಿರ್ಬೋದು, ದರ್ಶ darshan ಅವರ ನಟನೆ ಆಗಿರ್ಬೋದು, ಇವತ್ತಿಗೂ ಕೂಡ ಜನ ಅದನ್ನ ಬ್ಯಾಕ್ ಟು ಬ್ಯಾಕ್ ನೋಡಿ ಸಂಭ್ರಮಿಸ್ತಾರೆ. ಆ ಜೊತೆಗೆ ಅಲ್ಲಿ ನೀವು ಗಮನಿಸ್ಬೋದು darshan ಅವರ ಆ ಕರಿಯಾ ಸಿನಿಮಾದ ಆ ಒಂದು ಲುಕ್ ಏನಿದೆ ಮತ್ತೆ ಆ ಅವರ ಆ ಲುಕ್ ಬಗ್ಗೆ ಆ ದಿನಗಳಲ್ಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆ ಒಂದು ಡಿಫ್ರೆಂಟ್ ಆದ ಸ್ಟೈಲ್ ನಲ್ಲಿ darshan ಅವರ ಕೈಯಲ್ಲಿ ಅಂದು ಪ್ರೇಮ್ ಅವರು ಮಚ್ಚನ್ನ ಇಳಿಸಿದ್ರು. ಆ ಲುಕ್ ಅನ್ನ ಕೂಡ ನೀವು ಗಮನಿಸ್ಬೋದು. ಆ ಸೊ ಈ ರೀ darshan ಅವರು ಆ ಏನು ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಪಾಲಾಗ್ಬಿಟ್ಟಿದ್ದಾರೆ. ಇದೀಗ ಬಳ್ಳಾರಿಯ ಜೈಲನ್ನು ಕೂಡ ಸೇರಿದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಕೂಡ ಶಿಫ್ಟ್ ಮಾಡಲಾಗಿದೆ. ಈಗ ಆಲ್ರೆಡಿ ಗಮನಿಸಬಹುದು, ಅಲ್ಲಿ ಚಿತ್ರಮಂದಿರ ಆಲ್ರೆಡಿ ಹೌಸ್ಫುಲ್ ಆಗಿದೆ. ಆ ದೃಶ್ಯಗಳನ್ನ ನೀವು ನಾವು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಜೊತೆಗೆ darshan ಅವರ ಅಭಿಮಾನಿಗಳು ಕೂಡ ನೆಕ್ಸ್ಟ್ ಶೋ ಅನ್ನ ನೋಡೋದಕ್ಕೆ ಬಂದು ನಿಂತಿದ್ದಾರೆ. ಅವ್ರನ್ನ ಮಾತನಾಡ್ಸುವಂತ ಪ್ರಯತ್ನವನ್ನ ಕೂಡ ಮಾಡ್ತೀವಿ. ಏನ್ ಹೇಳ್ತಾರೆ ಅಂತ ಕೇಳೋಣ. ಆ darshan ಅವರ ಕರಿಯಾ ಸಿನಿಮಾ ಎರಡ್ ಸಾವಿರದ ಮೂರರಲ್ಲಿ ರಿಲೀಸ್ ಆಗಿತ್ತು. ಸೊ ಈಗ ಅಗೈನ್ ರೀ ರಿಲೀಸ್ ಆಗ್ತಾ ಇದೆ, ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ನೀವು ಕೂಡ ನೆಕ್ಸ್ಟ್ ಶೋ ನೋಡೋದಕ್ಕೆ ಕಾಯ್ತಾ ಇದ್ದೀರಾ, ಏನ್ ಹೇಳ್ತೀರಾ?
ನಾವು ಒಂದೂವರೆ ಶೋ ಇಲ್ಲ ಅಂತಿದಾರಲ್ಲ, ಐದು ಶೋ ಇದೆ, ಹತ್ತುವರೆ ಶೋ ಇದೆ.
ಹತ್ತುವರೆ ಶೋ ಇದೆ.
ನಾವು ಅಲ್ಗೂರಿಂದ ಬೆಳಗ್ಗೆ ಎದ್ದು ಬಂದು ಟಿಕೆಟೇ ಇಲ್ಲ ಈಗ.
ಓಕೆ, ಏನ್ ಹೇಳ್ತೀರಾ darshan ಅವರ ಬಗ್ಗೆ? ಏನ್ ಹೇಳೋದಕ್ಕೆ
ಏನು ಹೇಳೋಣ, ನಮ್ಮ ದೇವ್ರವ್ರು ಅಷ್ಟೇ.
ಏನಿಲ್ಲ ಮೇಡಮ್, ಒಂದೇ ಮಾತು ಹೇಳೋದು, ಜೈ ಡಿ ಬಾಸ್ ಅಷ್ಟೇ ಮೇಡಮ್ ಹೇಳಕ್ಕಾಗತ್ತೆ ನಾವು.
ಯಾಕೆ ಇಷ್ಟ darshan ಅವರು? ಹೇಳಿ.
ಜೈ ಡಿ ಬಾಸ್ ಒಂದೇ ಒಂದೇ ಹೇಳಕ್ಕಾಗತ್ತೆ, ಇನ್ನೊಂದೇ ಹೇಳಕ್.
ಓಕೆ, ಈಗ ಒಳಗಿದ್ದಾರೆ, ಎಷ್ಟು ನೋವಿದೆ ನಿಮ್ಗೆ?
ಓ ಭಯಂಕರ ಇದೆ ಮೇಡಮ್, ಹೇಳಕ್ಕಾಗಲ್ಲ. ಒಂದು ಅಣ್ಣನ ರೀತಿಲಿ, ಒಂದು ಬಾಸ್ ರೀತಿಲಿ, ಒಂದು ಇದ್ರವ್ರ ರೀತಿ ನೋಡ್ತಾ ಇದೀವಿ ಮೇಡಮ್, ಅಷ್ಟೇ, ಏನಿಲ್ಲ. ಭಯಂಕರ.
ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬೊಮ್ಮನಹಳ್ಳಿಯಿಂದ ಬಂದಿದ್ವಿ.
ಓಕೆ, ಅಂದ್ರೆ ಕರಿಯ ಸಿನಿಮಾನ ನೀವು ಟಿವಿ ಗಳಲ್ಲೆಲ್ಲ ನೋಡಿಲ್ವಾ? ಎಷ್ಟ್ ಸಲ ನೋಡಿದೀರಾ?
ನೋಡಿದೀವಿ ಮೊನ್ನೆ ಮೊನ್ನೆ ತಾನೇ ಮೊಬೈಲ್ ಬೇರೆ ನೋಡಿದೆ ಮೇಡಮ್, ಯೂಟ್ಯೂಬಲ್ಲಿ ಮೊನ್ನೆ ತಾನೇ ಮನೆ ಮನೇಲಿ ಹತ್ರ ನೋಡಿದ್ದೆ.
ಮೊನ್ ಮೊಬೈಲ್ ನೋಡಿದೀವಿ.
ತಿರ್ಗಾ ರಿಲೀಸ್ ಆಯ್ತಿದೆ ಅಂತ ಬುಕ್ ಮಾಡೋಣ ಅಂತ ಬಂದ್ರೆ ಬುಕ್ ತೋರ್ಸ್ ತೋರಿಸ್ತಿಲ್ಲ. ಅದಕ್ಕೆ ಬಂದು ಬಂದು ನಿಂತಿದ್ದೀವಿ.
ಓಕೆ,
ಒಂದೂವರೆ ಶೋ ಬೇರೆ ಇಲ್ಲ ಅಂತ ಇದ್ದಾರೆ.
ಈಗ ಹತ್ತುವರೆ ತನಕ ಕಾದ್ ನೋಡ್ತೀರಾ?
ನಾಲ್ಕೂವರೆ.
ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅವ್ರು ಒಳಗ್ ಹೋಗಿ ಎರಡರಿಂದ ಮೂರ್ ತಿಂಗಳಾಯ್ತು. ಡೆವಿಲ್ ಸಿನಿಮಾ ಬರ್ಬೇಕಿತ್ತು, ಅವರು ಎಲ್ಲವೂ ಕರೆಕ್ಟ್ ಆಗಿದ್ರೆ ಎಷ್ಟ್ ಮಿಸ್ ಮಾಡ್ಕೊಂತಾ ಇದ್ದೀರಾ?
ಭಯಂಕರ ಮಿಸ್ ಮಾಡ್ಕೊತೀವಿ ಮೇಡಮ್. ಏನು ಹೇಳೋಕ್ಕಾಗಲ್ಲ, ಒಂದೇ ಮಾತು, ಜೈ ಡಿ ಬಾಸ್ ಅಷ್ಟೇ ಹೇಳೋಕ್ಕಾಗೋದು.
ಜೈ ಡಿ ಬಾಸ್.
ಅಷ್ಟೇ. ಜೈ ಡಿ ಬಾಸ್.
ಓಕೆ, ಅಂದ್ರೆ ಆ, ಸ- ಅವರ ಅಭಿಮಾನಿಗಳು ಅವರನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ, ಡೆವಿಲ್ ಸಿನಿಮಾಗಳನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ, ಅವ್ರನ್ನ ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಕಾಣ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.